Belagavi ಯಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಕಚೇರಿಯಲ್ಲಿ ಸಿಬ್ಬಂದಿ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಬಿಲ್ ಕಟ್ಟದೇ ಇರೋದಕ್ಕೆ ಕರೆಂಟ್ ಕಟ್ ಆಗಿದೆ. ನೋಡಿ, ಸರ್ಕಾರಿ ಕಚೇರಿಗಳ ಅವಾಂತರಗಳು. ಹಾಗೆ ನೋಡಿದ್ರೆ ಸರ್ಕಾರಿ ಕಚೇರಿಗಳಿಗೆ ಪಾವತಿ ಮಾಡಲಾಗದ ಮೊತ್ತವೇ ಒಂದು ನೂರಾರು ಕೋಟಿ ಇರುತ್ತೆ. ಕೋಟ್ಯಂತರ ರೂಪಾಯಿ ಕಟ್ಟದೆ ಬಾಕಿ ಉಳಿಸಿಕೊಂಡಿರುವ ಕಚೇರಿಗಳ ಪೈಕಿ Belagavi ಯ ಸಬ್ ರಿಜಿಸ್ಟ್ರಾರ್ ಆಫೀಸ್ ಕೂಡ ಬಂತು. ನೋಡ್ತಾ ಇದ್ದೀರಿ, ಕತ್ತಲೆಯ ವಾತಾವರಣ, ಫ್ಯಾನ್ ಇಲ್ಲ, ಬೆಳಕಿಲ್ಲ, ಕರೆಂಟ್ ಕಂಪ್ಯೂಟರ್ ವರ್ಕ್ ಆಗಲ್ಲ, ಯಾವ ಕೆಲಸವೂ ಇಲ್ಲ, ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಹೆಸ್ಕಾಂ ವಿದ್ಯುತ್ತನ್ನು ಕಟ್ ಮಾಡಿದೆ. ಕಳೆದ ಎರಡು ದಿನಗಳಿಂದ ಕರೆಂಟ್ ಇಲ್ಲದೆ ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ಡಿ ಸಿ ಕಚೇರಿಯ ಆವರಣದಲ್ಲಿಯೇ ಇದೆ, ತುಂಬ ದೂರ ಏನಿಲ್ಲ. ಉಪನೋಂದಣಾಧಿಕಾರಿಗಳ ಕಚೇರಿ ತುಂಬ ದೂರ ಇಲ್ಲ. ಆದರೂ ಕೂಡ ಇಂಥ ಅವ್ಯವಸ್ಥೆ, ನಾಲ್ಕು ತಿಂಗಳಿನಿಂದ ಕರೆಂಟ್ ಬಿಲ್ ಕಟ್ಟದ ಕಾರಣಕ್ಕಾಗಿ ಈ ರೀತಿಯ ಅವ್ಯವಸ್ಥೆ ಪರಿಪಾಟಲನ್ನು ಪಡಬೇಕಾಗಿದೆ. ನಾಲ್ಕು ತಿಂಗಳ ಮೊತ್ತ ಎಷ್ಟಿದೆ ಅಂತ ಹೇಳಿದ್ರೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ ಬಿಲ್ ಬಾಕಿಯನ್ನು ಉಳಿಸಿಕೊಂಡಿತ್ತು. ಹೀಗಾಗಿ ಕತ್ತಲೆ ಲೋಕದಲ್ಲಿ ಸಿಬ್ಬಂದಿ ಕೆಲಸ ಮಾಡಬೇಕಾದ ಸ್ಥಿತಿ ಇದೆ.